ನಿಂತವನೆ, ಏನು ಸಂಸಾರ?
ಬಂದ್ರು ಪೀಡೆಗಳು.
ಏನ್ರ ಅಣ್ಣ, ಅಂಗಡಿ ರಜಾ ಹಾಕ್ಬಿಟ್ಟಿದೆ ಇವತ್ತು?
ಇವತ್ತು ನಮ್ ವೀಕ್ ಆಫು.
ಅದು ವೀಕ್ ಆಫ್ ಅಲ್ಲ, ವೀಕ್ಲಿ ಆಫ್.
ಯಾವ್ದೋ ಒಂದ್ ಬಿಡ.
ಹ್ಮ್ ಏನ್ ದೊಡ್ಡ ಸಾಫ್ಟ್ವೇರ್ ಕಂಪ್ನಿ ಅವನು, ವೀಕ್ಲಿ ಆಫ್ ಬೇರೆ ಅಂತೆ.
ಓ, ನಿಮ್ಮಂಗೆ ಏನು ಓತ್ಲಾ ಹೊಡ್ಕೊಂಡು ಕಾಲ ಕಳೀತಿಲ್ಲ ನಾವು. ನಮ್ ಕಾಲ್ ಮೇಲೆ ನಾವು ನಿಂತ್ಕೊಂಡಿದ್ದೀವಿ. ಓ
ಏನ್ ಕುಡ್ದಿದ್ದೆ, ಎಷ್ಟೊಂದು ಗಬ್ಬು ಹೊಡಿತಿದೆ?
ಓ, ನೀನ್ ಕುಡ್ದೇ ಇಲ್ಲ, ಗಬ್ಬು ಗೊತ್ತೇ ಇಲ್ಲ. ಏನೋ ರಾಜ ಅಂತ ಒಂದಷ್ಟು. ಬೆಳಿಗ್ಗೆನೆ ತಲೆ ಉಯ್ ಅಂತದೆ.
ಯೋ, ನೀನ್ ವಯಸ್ಸೇನು, ನೀನ್ ಮಾಡ್ತಿರೋದೇನು?
ವಯಸ್ಸಿಗೂ ಮನ್ಸಿಗೂ ಯಾವ್ದೋ ಸಂಬಂಧ ಅಲ್ಲೇ.
ಏ ಮಗ, ಏನೋ ನ್ಯೂಸು ಪೇಪರಲ್ಲಿ?
ಏನಿಲ್ಲಪ್ಪ, ಆನ್ಲೈನ್ಲಿ ಅಧಿಕ ಮಾರಾಟ, ಟೀನೇಜ್ ಹುಡುಗ ಆಂಟಿ ಜೊತೆ ಹೋರಾಟ ಅಷ್ಟೆ.
ಹ್ಮ್,
ಹಾಯ್, ವಿಷಯ ಇದೆ.
ಮೆಲ್ಲಿಗೆ ಬಾ, ಏನು ವಿಷಯ?
ರಾತ್ರಿ ಎಲ್ಲ ನಾಲಿಗೆ ಎಣ್ಣೆ ಬಿಟ್ಕೊಂಡು ಫ್ಯೂಚರಲ್ಲಿ ಸಕ್ಸಸ್ ಆಗೋದು ಹೇಗೆ ಅಂತ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ಕೊಂಡು ಬಂದಿದ್ದೀನಿ.
ಏನಪ್ಪ ಅದು?
ಬನ್ನಿ ಹೇಳ್ತೀನಿ.
ಬಾ.
ಅಣ್ಣ, ಒಂದು ನಾಲ್ಕು ಕಪ್ ಟೀ ತಗೊಂಬಣ್ಣ.
ಏನ್ ನನ್ನ ಮಕ್ಕಳು ದೌಲತ್ತು,
ಹ್ಮ್, ಏನ್ ಡುಬಾಕ್ ಐಡಿಯಾ ತಂದವ್ರು ನೋಡೋಣ.
ಯಾವಾಗ ನೆಟ್ಗಿರತ್ತಂದವ್ ನೀನು?
ಇದೆ ಆರ್ ಪಿ ಅಂತ ನೋಡಿ.
ಏನೋ ಸ್ಕೆಚ್ ಆಗ್ತವ್ರಲ್ಲ ಇವರು.
ಆರ್ ಪಿನ?
ಹ್ಮ್, ಇದೇನಾದ್ರೂ ಸಕ್ಸಸ್ ಆಗೋಗ್ಬಿಟ್ರೆ
ಏಯ್, ಸಕ್ಸಸ್ ಅಲ್ಲ, ಸಕ್ಸಸ್ಸು.
ಹ್ಮ್ ಹ್ಮ್ ಸಕ್ಸಸ್ ಆಗೋಗ್ಬಿಟ್ರೆ ಐಶ್ವರ್ಯ, ಹಣ, ಹೆಂಡತಿ, ಮಕ್ಕಳು, ಸುಖ, ಸಮೃದ್ಧಿ ಎಲ್ಲಾರು ಆರಾಮಾಗಿರ್ಬೋದು.
ಹೌದಾ?
ಹ್ಮ್
ಇದ್ಯಾವ್ದು ಹೆಲ್ಮೆಟ್ಟು?
ಅಣ್ಣ, ನೀನೊಂದು ಇಪ್ಪತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡೋಣ, ಎರಡು ಕೋಟಿ ರೂಪಾಯಿ ಟರ್ನ್ ಓವರ್ ಮಾಡ್ಬೋದು.
ಏ, ಇದರಿಂದಲೇ ಕಣ ನಾನು ಹಾಳಾಗೋಗಿದ್ದು. ನಾನು ಈ ಗತಿಗೆ ಬಂದಿದ್ದ ಕಾರಣ ಇದೇನೆ, ಗೊತ್ತಾಯ್ತಾ? ಅದರ ಬಗ್ಗೆ ಯೋಚನೆ ಕೂಡ ಮಾಡಬೇಡ್ರಿ. ಯೋಚನೆ ಏನಾನ ಮಾಡಿದ್ರಿ ಜೈಲ್ಗೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಹಾ, ಎಲ್ಲೋ ಹೋಯ್ತೀಯ ಸ್ಪೀಡಾಗಿ?
ನಮಸ್ಕಾರ ಅಣ್ಣ. ಕೆಲ್ಸ ಕಣ.
ಆ ಹೋಗು ಹೋಗು. ನೋಡ್ದಾ, ತಾಯಿನ ಕಾಪಾಡ್ಬೇಕು ಅಂತ ಕುಂಟ ಕೆಲ್ಸಕ್ಕೆ ಹೋಗ್ತಾವನೆ. ನೀವು ಇದೀರ.
ಯೋ, ಹೋಗಿ ಇನ್ನೊಂದು ನೈಂಟಿ ಹಾಕ್ಬಿಟ್ಟು ಮಲ್ಕೋ ಹೋಗು.
ಅದು ನಮಗ್ ಗೊತ್ತು. ಅಲ್ಲಿ ನೋಡಿ, ನಿಮ್ ಕರೆಂಟ್ ಬರ್ತೈತೆ ನೋಡ್ರಿ.